ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಸಂಬಂಧ ಮನೆಯವ್ರ ಮುಂದೆ ಬಟಲ್ ಬಟಾ ಬಯಲಾಗುವ ಸಮಯ ಬಂದೇ ಬಿಡ್ತು. ಈ ಕಡೆ ಪೂಜಾ ಹಾಗೆ ಶ್ರೇಷ್ಠ ನಡುವೆ ನಡೆದಿದ್ದು ಫೈಟ್ ಇದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಸೂರ್ಯವಂಶಿ ಅವರಿಗೆ ಒಂದು ಮ್ಯಾನ್ ಆಫ್ the award ಸಿಗ್ತಾ ಇದೆ, ಬೆಸ್ಟ್. ಹಾಗಾದರೆ ಈ ಒಂದು ಆಫೀಸಲ್ಲಿ ಅವಾರ್ಡ್ ಕೊಡ್ತಿರೋದು ಅವರ ಮೊರಾಲಿಟಿ ಹಾಗೆ ಅವರ ಕೆಲಸ ಎಲ್ಲವನ್ನ, ಹಾನೆಸ್ಟಿ ಎಲ್ಲವನ್ನ ಕೂಡ ನೋಡದೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ. ಸ್ಟೇಜ್ ಮೇಲೆ ಕರೀತಾ ಇದ್ದಂತೆ ಪೂಜಾ ಎಂಟ್ರಿ ಆಗ್ತಾಳೆ. ಪೂಜಾ ಎಂಟ್ರಿ ಆಗೋದ್ರ ಜೊತೆಗೆ ಇವ್ರಿಗೆ ಮಾರಲ್ ಇದೆಯಾ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನೋ ರೀತಿ ಇವ ಪ್ರಶಸ್ತಿ ಸಿಗ್ಬೇಕಾ, ಈ ಮನುಷ್ಯನ್ಗೆ ಯಾಕೆ ಪ್ರಶಸ್ತಿ ಸಿಗಬೇಕು ಅಂತ ಅಂದ್ಕೊಂಡಿದ್ದೆ ಜಡಾಯಿಸೋಕೆ ಬರ್ತಿದ್ದಾಳೆ. ಆದರೆ ಅಲ್ಲಿ ತಾಂಡವ್ ಮೈಕ್ ಮುಂದೆ ನಿಂತ್ಕೊಂಡು ಜೂನಿಯರ್ಸ್ ಎಲ್ಲರೂ ಕೂಡ ನಮ್ಮನ್ನು ನೋಡಿ ಕಲಿಬೇಕು, ನಾವು ಆ ರೀತಿ ಇರಬೇಕು, ಜೊತೆಗೆ ಕೆಲಸ ಕಲಿತಾ ಬೇರೆಯವ್ರಿಗೂ ಕೂಡ ಹೇಳ್ಕೋಬೇಕು, ಹೇಳ್ಕೊಡ್ಬೇಕು, ಜೊತೆಗೆ ಸ್ವಲ್ಪ ಮೊರಾಲಿಟಿಯನ್ನು ಇಟ್ಕೋಬೇಕು, ಪ್ರಿನ್ಸಿಪಲ್ಸ್ನ ಇಟ್ಕೋಬೇಕು. ನಮ್ಮ ಲೈಫಲ್ಲಿ ಪ್ರಿನ್ಸಿಪಲ್ ಇಲ್ಲದೆ ಇದ್ದರೆ ಖಂಡಿತ ನಾವು ಜೀವನದಲ್ಲಿ ಮೇಲ್ ಬರೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪನಾದರೂ ಪ್ರಿನ್ಸಿಪಲ್ಸ್ ಮೊರಾಲಿಟಿನ ಇಟ್ಕೋಬೇಕಾಗತ್ತೆ. ಅದ್ರ ಮನ ನಡುವೆ ನಮ್ಮ ಬದುಕು ಹೋಗಬೇಕಾಗತ್ತೆ, ಸಾಗಬೇಕಾಗತ್ತೆ. ಬೇರೆ ಜೂನಿಯರ್ಸ್ ಎಲ್ಲ ನೋಡಿ ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗಬೇಕಾಗತ್ತೆ. ಜೊತೆಗೆ ನಮ್ಮ ವರ್ಕ್ ಸ್ಪೀಡ್ ಸರಿಯಾಗಿರಬೇಕು, ಹಾನೆಸ್ಟಿ ಇರಬೇಕು, ಕಾನ್ಸಂಟ್ರೇಷನ್ ಇರಬೇಕು. ಅದಕ್ಕೋಸ್ಕರನೇ ನಾ ಗುರ್ತಿಸಿ ಅವಾರ್ಡ್ ಕೊಡ್ತಿದ್ದಾರೆ ಅಂತ ಅನ್ಕೋತೀನಿ. ತುಂಬಾ thanks ಅಂತ ಹೇಳ್ತಿದ್ರೆ ಈ ಕಡೆ ಜಬರ್ದಸ್ತ್ ಎಂಟ್ರಿ ಕೊಡೋದ್ರ ಮುಖಾಂತರ ಇಲ್ಲಿ ಬೆವರಿಸ್ತಿದ್ದಾಳೆ ತಾಂಡವ್ನ ಪೂಜಾ. ಪೂಜಾ ಬರ್ತದಾಗೆ ತಾಂಡವ್ನಂತಲ್ಲೇ ನಡಕ್ತಿದ್ದಾರೆ, ಸ್ಟೇಜ್ ಮೇಲೆ ಬಂದೇ ಬಿಡ್ತಾರೆ. ಎಲ್ಲರೂ ಅವ್ವಾಡ್ತಿದ್ದಾರೆ, ಏನಿದು ಏನಾಗ್ತದೆ ಅಂತ. ಏನು ನಿಮಗೆ ಮೊರಾಲಿಟಿ ಇದೆಯಾ, ಹ್ಯುಮ್ಯಾನಿಟಿ ಇದೆಯಾ? ಓ ಮೈ ಗಾಡ್, ಇವೆಲ್ಲ ಯಾವಾಗ ಬಂತು ಬಾಬಾ ನಿಮಗೆ? ನಿಮಗೆ ಈ ಪ್ರಶಸ್ತಿ ಸಿಗ್ಬೇಕಾ? ಯಾಕೆ ಸಿಗಬೇಕು? ಒಂದು ಎರಡೆರಡು ಮುಖ ಅಂತ ಹೇಳಿ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತಿದ್ರೆ ಕರ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾಳೆ, ಸೈಡಿಗೆ ಕರ್ಕೊಂಡು ಬರ್ತಾಳೆ. ಈ ಕಡೆ ಶ್ರೇಷ್ಠ ಶಾಕ್ ಆಗಿದ್ದಾಳೆ, ಏನಾಗ್ತದೆ ಅಂತ. ನೀನು ಯಾಕೆ ಇಲ್ಲಿಗೆ ಬಂದೆ, ಏನು ಮಾಡ್ತಿದ್ಯಾ ನೀನು, ನನ್ನನ್ನು ಯಾಕೆ ಎಳ್ಕೊಂಡು ಬಂದೆ, ಸ್ಟೇಜ್ ಮೇಲೆ ಬಂದು ನಿನ್ನನ್ನು ಮಾತಾಡಿದ್ ಯಾರು, ಕೇಳಿದ್ ಯಾರು ಅಂತ ಕೇಳ್ತಿದ್ರೆ ಯಾಕೆ ಭಾವ ಭಯ ಆಯ್ತಾ? ಏಕೆ ನೀವು ನಮ್ಮ ಅಕ್ಕಂಗೆ ಡಿವೋರ್ಸ್ ಕೊಟ್ಟು ಮೋಸ ಮಾಡಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ರ ಅಲ್ವಾ? ಅದನ್ನೆಲ್ಲ ಮುಚ್ಚಿಟ್ಟು ಬಚ್ಚಿಟ್ಟು ಮಾಡ್ತಿರೋ ನಿಮಗೆ ಮೊರಾಲಿಟಿ ಇದೆಯಾ? ಯಾವ ಯೋಗ್ಯತೆ ಇದೆ ಅಂತ ನೀವು ಆ ಪ್ರಶಸ್ತಿನ ಸ್ವೀಕರಿಸ್ಬೇಕು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಮದುವೆನಾ ಅಂದಾಗ ನಾಟಕ ಮಾಡಬೇಡಿ ಬಾವ, ನೀವು ನಾಟಕ ಮಾಡಿದ ಮಾತ್ರಕ್ಕೆ ಏನೂ ಇಲ್ಲ ಅಂತ ಅನ್ಕೊಳ್ಳೋಳಂತೂ ನಾನಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವು ಶ್ರೇಷ್ಠ ಮದುವೆ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ನಂತರ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬರ್ತಿದ್ದಾಗೆ ನೀನು ಸುಮ್ಮನಿರು ಶ್ರೇಷ್ಠ ಅಂತಿದ್ರೆ ಯಾಕೆ ತಾಂಡವ್, ಯಾಕೆ ಇವಳಿಗೆ ಹೆದ್ರುಕೋಬೇಕಾ, ಯಾಕೆ ಹೆದ್ರುಕೋಬೇಕು ಇವಳಿಗೆ? ಏನೇ ಹೌದು ಕಣೆ, ನಾನು ತಾಂಡವ್ ಇಬ್ರು ಕೂಡ ಮದುವೆ ಆಗ್ತಿದ್ದೀವಿ, ಏನು ಮಾಡ್ಕೋತೀಯ ನೀನು ಅಂತಿದ್ರೆ ಇನ್ನೊಬ್ರು ಜೀವನಕ್ಕೆ ಸಂಸಾರಕ್ಕೆ ಬಂದು ಎಂಟ್ರಿ ಕೊಟ್ಟು ಈ ರೀತಿ ಮತ್ತೊಬ್ರು ಸಂಸಾರ ಹಾಳು ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ಅಂದಾಗ ನನ್ನ ಯಾಕೆ ಕೇಳ್ತಿದ್ಯಾ? ನಾನೇ ನಿನ್ನ ಭಾವನೆಯಿಂದ ಬಿದ್ದಿದ್ನ ಕೇಳು ತಾಂಡು, ನಾನು ನಿನ್ನಿಂದ ಬಿದ್ದಿದ್ನ ಅಥವಾ ನೀನು ನನ್ನಿಂದ ಬಿದ್ದಿದ್ಯಾ? ನಿನ್ನ ಭಾವನೆ ನನ್ನಿಂದ ಬಿದ್ದಿ ಪ್ರೀತಿಸಿದ್ದು, ಅವ್ನು ಪ್ರೀತಿಸಿದ ಮೇಲೆ ನಾನು ಪ್ರೀತಿಸಿದ್ದು, ನೀನು ಏನೇ ಕೇಳೋದಿದ್ರು ಅವನನ್ನು ಕೇಳು, ನನ್ನನ್ನಲ್ಲ. ಏನು ಮಾಡ್ಕೋತೀಯ, ಮದುವೆ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ ಸುಮ್ಮನಿರು ಶ್ರೇಷ್ಠ ಅಂತಿದ್ರೆ ಸುಮ್ಮನಿರೋ ಮಾತೇ ಇಲ್ಲ, ಇವಳಿಗೇನು ಗೊಡ್ಡು ಬೆದರಿಕೆ ಅಂತ ಹೆದರ್ಕೊಳ್ಳೋದು, ಇವಳಿಗೆ ಹೆದರ್ಕೊಂಡು ಸುಳ್ಳು ಹೇಳ್ತಿದ್ಯಾ ನೀನು ಅಂತ ಕೇಳ್ತಿದ್ದಾಳೆ. ಈ ಕಡೆ ಇಬ್ರು ಕೂಡ ಕೈ ಕೈ ಮಿಲಾಯಿಸುವಷ್ಟ್ರ ಮಟ್ಟಕ್ಕೆ ಬಂದ್ಬಿಡ್ತಾರೆ ಪೂಜಾ ಶ್ರೇಷ್ಠ. ನಂತರ ಈ ಕಡೆ ಶ್ರೇಷ್ಠ ಇದಕ್ಕೆ ಇನ್ನು ಉಳಿಗಾಲ ಇಲ್ಲ, ಇದಕ್ಕೆ ಸತ್ಯನೇ ಹೇಳಿ ಸತ್ಯ ಸ್ಫೋಟ ಆಗ್ಲೇಬೇಕು ಅಂತ ಡಿಸೈಡ್ ಮಾಡ್ತಾಳೆ. ನಂತರ ಈ ಕಡೆ ಭಾಗ್ಯ ಹಾಗೆ ಧರ್ಮ ಅಂಕಲ್ ಕಾಲ್ ಮಾಡ್ತಾರೆ, ಎಕ್ಸಾಮ್ ಹೇಗಮ್ಮ ಮಾಡಿದೆ ಅಂತ. ಚೆನ್ನಾಗಿ ಮಾಡಿದೆ ಮಾವ ಅಂದಾಗ ಇನ್ನೂ ಯಾಕೆ ಬರಲಿಲ್ಲ ಅಂದಾಗ ತನ್ವಿ ಕಾಯ್ತಿದ್ದೀನಿ ಮಾವ ಅಂತಾರೆ. ಅಷ್ಟರಲ್ಲಿ ಬಾಬಾ ಎಂಟ್ರಿ ಕೊಡ್ತಾರೆ. ಭಾಗ್ಯ ಮುಂದೆ ಬಾಬಾ ನಿಂತ್ಕೋತಾರೆ. ಈ ಕಡೆ ಬಾಬಂಗೆ ನಮಸ್ಕಾರ ಮಾಡಿ ತನ್ನ ಬದುಕೆ ಅಲ್ಲೋಲ ಕಲ್ಲೋಲ ಆಗ್ತದೆ, ದಾರಿನೇ ಕವಲು ಉಡ್ತಿದೆ, ಏನು ಮಾಡಬೇಕು ಎಂತೂ ಏನೂ ಕೂಡ ಗೊತ್ತಾಗ್ತಿಲ್ಲ, ತೋಚ್ತಾ ಇಲ್ಲ ನನ್ನ ಮುಂದಿನ ಬದುಕಿನ ದಾರಿ ಬಗ್ಗೆ ಅಂತ ಹೇಳಿದಾಗ, ನೋಡು ಮಗಳ, ನಿನ್ನ ಜೀವನದಲ್ಲಿ ಬಿರುಗಾಳಿ ಎಬ್ಬಿದೆ, ಅಲೆಗಳು ಮೇಲೇಳ್ತಾ ಇದೆ, ಆದ್ರೆ ಅಲೆಗಳು ಏಳ್ತದೆ ಅಂತ ನೀನು ರಭಸವಾಗಿ ಸಾಗಬಾರ್ದು, ನಿನಗೆ ತಾಳ್ಮೆ ಇರಬೇಕಾಗತ್ತ, ಆ ಥರ ಪಡಬೇಡ. ಹೀಗೆ ಅಲೆಗಳು ರಭಸವಾಗಿ ಅಲೆಗಳು ಜೋರಾಗಿ ತಣ್ಣಗಾಗುತ್ತೋ ಅದು ತಣ್ಣಗಾಗೋ ತನಕ ನೀನು ಕಾಯಲೇಬೇಕಾಗತ್ತ. ಶಾಂತಿಯಿಂದ ಕಾಯಿ, ತಾಳ್ಮೆಯಿಂದ ಕಾಯಿ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನಿನಗೆ ಎಲ್ಲವೂ ಕೂಡ ಗೊತ್ತಾಗತ್ತೆ. ನೀನು ಏನು, ನಿನ್ನ ಮುಂದಿನ ಬದುಕು ಏನು ಅನ್ನೋದು ನಂತರ ಡಿಸೈಡ್ ಆಗುತ್ತೆ. ಆದರೆ ನೀನು ಯಾವತ್ತೂ ಕೂಡ ಧೃತಿಗೆಡಬಾರ್ದು. ಆದರೆ ದೇವರು ನಿನಗೆ ಶಕ್ತಿ ಕೊಟ್ಟಿದ್ದಾನೆ, ನೀನು ಯಾರ ಮುಂದೆ ಕೈ ಚಾಚಿ ನಿಲ್ಬೇಕಾಗಿಲ್ಲ. ನಿಂದೆ ಸ್ವಂತ ಕಾಲಲ್ಲಿ ನಿಂತ್ಕೊಂಡು ಯಾರ ಮುಂದೆ ಕೈ ಚಾಚದೆ ನಿನ್ನ ಜೀವನನ ನೀನು ಕಟ್ಕೋಬಹುದು. ಅದ್ರ ಬಗ್ಗೆ ಆಲೋಚನೆ ಮಾಡು ಬಗ್ಲ. ಆನಂತರ ನಿನ್ನ ಬದುಕಿನ ದಿಕ್ಕೇ ಬದಲಾಗ್ಬಿಡತ್ತೆ, ಇವತ್ತಿನ ಬದುಕು ನಿಂದಾಗಿರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಬದುಕು ನಿಂದಲ್ಲ, ನಿನ್ನ ಬದುಕೇ ಬೇರೆ ಇದೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅಷ್ಟರಲ್ಲಿ ಮಗಳು ಬರ್ತಾಳೆ, ಅಮ್ಮ ಹೇಗೆ ಎಕ್ಸಾಮ್ ಬರ್ದೆ ಅಂತ. ಚೆನ್ನಾಗಿ ಬರ್ದೆ ಬಂಗಾರಿ, ನೀನು ಹೇಗೆ ಬರ್ದೆ ಅಂತ. ಅಮ್ಮ ನಾನು ಯಾವತ್ತೂ ಕೂಡ ಇಷ್ಟು ಚೆನ್ನಾಗಿ ಎಕ್ಸಾಮ್ ಬರ್ದೇ ಇರಲಿಲ್ಲ ಗೊತ್ತಾ, ಅಷ್ಟು ಸೂಪರ್ಬಾಗಿ ಎಕ್ಸಾಮ್ ಬರ್ದಿದ್ದೀನಿ ನಾನು ಅಂತ ಹೇಳ್ತಿದ್ದಾಳೆ. ಹೌದು ಅಮ್ಮ, ನಿನ್ನ ಕೈ ರುಚಿ ಅಂತೂ ಸೂಪರ್ಬಾಗಿರತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯಗೆ ತಲೆಗೆ ಫ್ಲ್ಯಾಶ್ ಆಗೇ ಬಿಡುತ್ತೆ. ಹೌದು, ನಾನು ಕೆಲಸ ಏನು ಮಾಡ್ದು ಅಂತ ಎಲ್ಲ ಹುಡುಕ್ತಾ ಇದ್ದೀನಿ, ನನಗೆ ಹೇಗೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ರುಚಿ ರುಚಿಯಾಗಿದೆ ಅಂತ ಮನೆಯವರು ಕೂಡ ಹೇಳ್ತಾರೆ. ಅದನ್ನೇ ಇಟ್ಕೊಂಡು ನಾನು ಯಾಕೆ ಬಿಸ್ನೆಸ್ ಮಾಡಬಾರ್ದು, ಅದನ್ನ ಇಟ್ಕೊಂಡೆ ನಾನು ಕೆಲಸ ಮಾಡಿದ್ರೆ ಎಲ್ಲರೂ ಕೆಲ್ಸಕ್ಕೆ ಸೇರಿಕೊಂಡ್ರೆ ಖಂಡಿತ ನಾನು ಸಂಪಾದನೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಳೆ. ನಂತರ ಮಗಳನ್ನ ಕರೆಸಿ ಈ ಕಡೆ ಭಾಗ್ಯ ಬೇಕ್ರಿ, ಹೋಟೆಲ್ ಎಲ್ಲ ಕಡೆ ತಿರುಗ್ತಿದ್ದಾಳೆ. ಒಂದು ಹೋಟೆಲ್ಗೆ ಹೋಗ್ತಾಳೆ, ನಿಮ್ಮ ಹತ್ರ ಮಾತಾಡಬೇಕು ಅಂದಾಗ ಏನಮ್ಮ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿ ಕೆಲಸ ಮಾಡ್ತಿರೋರ್ ಮೇಲೆ ಓನರ್ ರೇಗ್ತಿದ್ದಾರೆ ರೇಗ್ತಿದ್ದಾರೆ. ಒಂದು ಹುಡುಗ ಬಂದು ಮಾಡಿದ್ರೆ ಇನ್ನೇನೋ ಬೈತಾರೆ, ಇನ್ನೇನೋ ಬೈತಾರೆ. ಏನು ಹೇಳಿ ಅಮ್ಮ ಅಂತಿದ್ರೆ ಈ ಕಡೆ ಭಾಗ್ಯ ಹೇಳೋಕೆ ಹೋಗ್ತಾಳೆ, ಮತ್ತೆ ಅಲ್ಲಿ ಇನ್ನೇನೋ ಅವಾಂತರ ಆಗುತ್ತೆ, ಮತ್ತೆ ಓನರ್ ಕೆಲ್ಸದವ್ರ ಮೇಲೆ ಬೈತಾರೆ. ಈ ಕಡೆ ಕೆಲಸ ಕೇಳ್ಕೊಂಡು ಬಂದಿದ್ದೀನಿ ನಾನು, ಇವರು ನನಗೂ ಹೀಗೆ ಬೈದು ಬಿಟ್ರೆ ಅಥವಾ ಈ ರೀತಿ ಎಲ್ಲ ಬೈತಾರ, ಹೇಗಪ್ಪ ಮಾಡೋದು ಅಂತ ಹೆದರ್ಕೊಂಡು ಅಲ್ಲಿಂದ ಬೇರೆ ಕಿತ್ತೇ ಬಿಡ್ತಾಳೆ. ಓ ಮೈ ಗಾಡ್, ಭಾಗ್ಯ ಕೆಲಸ ಮಾಡಬೇಕು ಅಂತ ಬಂದ್ಲು, ಬಟ್ ಏನಾಯ್ತು ಇಲ್ಲೇ ಹೆದರ್ಕೊಂಡು ಓಡೇ ಬಿಟ್ಲು ಭಾಗ್ಯ. ನಂತರ ಆ ಕಡೆ ಶ್ರೇಷ್ಠ ತುಂಬ ಸಿಟ್ಟಲ್ಲಿ ಕಾರಲ್ಲಿ ಬರ್ತಿದ್ರೆ ಈ ಕಡೆ ತಾಂಡವ್ ಕಾರಲ್ಲಿ ಇತ್ಕೊಂಡು ಫೋನ್ ಮಾಡ್ತಿದ್ದಾನೆ ಶ್ರೇಷ್ಠಗೆ. ಶ್ರೇಷ್ಠ ಎಲ್ಲಿದ್ಯಾ ನೀನು ಅಂದ್ರೆ ಎಲ್ಲಿ ಹೋಗ್ಬೇಕೋ ಅಲ್ಲಿಗೆ ಹೋಗ್ತಾ ಇದ್ದೀನಿ ತಾಂಡವ್, ನಿಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನೂ ಸಹಿಸ್ಕೊಂಡು ಸಾಕಾಗೋದಿಲ್ಲ, ನಾನಿನ್ನು ಸಹಿಸ್ಕೊಳ್ಳೋದು ಕೂಡ ಇಲ್ಲ, ಇಷ್ಟೆಲ್ಲ ಕೇಳೋ ಕರ್ಮ ನನಗೇನು, ಎಲ್ಲ ವಿಷಯನೂ ಕೂಡ ಹೇಳೇ ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ತಾಂಡವ್ ಅಬ್ಬಬ್ಬ ಏನು ಮಾಡುದು, ಇವಳು ಹೋಗಿ ಮನೇಲಿ ಎಲ್ಲ ವಿಷಯ ಹೇಳ್ಬಿಟ್ರೆ ಏನಾಗುತ್ತೆ, ಮುಗೀತು ನನ್ನ ಕತೆ ಅಂತ ಹೆದ್ರಿ ಬೆಂಡಾಗ್ತಿದ್ದಾನೆ ತಾಂಡವ್. ಫೈನಲಿ ಇಲ್ಲಿ ಶ್ರೇಷ್ಠ ಕುಸುಮ ಅವ್ರ ಮನೆಗೆ ಅಂದರೆ ತಾಂಡವ್ ಮನೆಗೆ ಬಂದೇ ಬಿಡ್ತಾಳೆ. ಕಾರನ್ನು ನಿಲ್ಲಿಸಿ ಇವತ್ತು ಏನಾದರೂ ಒಂದು ಡಿಸೈಡ್ ಆಗಲೇಬೇಕು, ಆ ಕುಸುಮ ಆಂಟಿಗೆ ಎಲ್ಲ ವಿಷಯ ಹೇಳಿಬಿಡ್ತೀನಿ ನನ್ನ ತಾಂಡವ್ ನಡುವೆ ಇರೋ ಸಂಬಂಧದ ಬಗ್ಗೆ ಅಂತ ಹೇಳಿ ಏನು ಜಬರ್ದಸ್ತ್ ಸುಂಟರ ಗಾಳಿ ಥರ ಬಂದಿದ್ದೆ ಗೇಟನ್ನ ಓಪನ್ ಮಾಡಿ ಎಂಟ್ರಿ ಕೊಡೋಕೆ ಮುಂದಾಗ್ತಿದ್ರೆ ಆ ಕಡೆ ತಾಂಡವ್ ಮೊದಲು ಮನೆಗೆ ಹೋಗಬೇಕು, ಎಲ್ಲ ಕೂಡ ನಿಲ್ಲಿಸಬೇಕು ಅಂತ ಹೆದ್ರಿ ಬೆಂಡಾಗ್ತಿದ್ದಾರೆ. ಹಾಗಿದ್ರೆ ಪೂಜಾ ಮಾಡಿದ ಈ ಒಂದು ಘಟನೆ ಇನ್ಯಾವ ಒಂದು ಘಟನೆಗೆ ಕಾರಣ ಆಗತ್ತೆ? ನಿಜವಾಗ್ಲೂ ಶ್ರೇಷ್ಠ ವಿಶ್ವನ ತಿಳಿಸೇ ಬಿಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಷಯವನ್ನು ಪೂರ್ತಿಯಾಗಿ ನೋಡಿ. ನಂತರ ಬಗ್ಗೆ ಇದೇ ರೀತಿ ಎದುರುಕೊಂಡೆ ಖಂಡಿತ ನಾನು ಏನೂ ಮಾಡೋಕ್ಕಾಗಲ್ಲ, ನನ್ನ ಗಂಡನಿಗೆ ನಾನು ದುಡ್ಡು ಕಟ್ಟಬೇಕು, ಇ ಎಮ್ I ಕೊಡಬೇಕು, ಇದೆಲ್ಲ ಮಾಡಬೇಕು ಅಂದರೆ ನಾನು ಧೈರ್ಯವಾಗಿ ಮುಂದೆ ನಿಂತು ಕೆಲಸ ಕೇಳಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಅದಕ್ಕೋಸ್ಕರ ಮತ್ತೆ ವಾಪಸ್ ಹೋಗ್ತಾಳೆ. ಏನಮ್ಮ ಆಗ್ತಾನೆ ಬಂದ್ರಲ್ವಾ, ಮತ್ತೆ ಬಂದಿದ್ರೆ ಏನಾಗಬೇಕು ಅಂತ ಕೇಳ್ತಿದ್ರೆ ಬರೀ ಸರ್ ಸರ್ ಅನ್ನೋದೇ ಆಯ್ತಲ್ಲ, ಏನು ಹೇಳಿ ಅಂದಾಗ ನಿಮ್ಮಿಂದ ಸ್ವಲ್ಪ ಸಹಾಯ ಆಗಬೇಕಿತ್ತು ಅಂದಾಗ ಏನು ಚಂದ ಬೇಕಾ ತೊಗೊಂಡು ಹೋಗು, ದುಡ್ದದ್ದನ್ನೆಲ್ಲ ಕೊಡೋಕ್ಕಾಗೋದಿಲ್ಲ, ಈಗೇನು ಹಬ್ಬ ಇದೆಯಾ ಹರಿದಿನ ಇದೆಯಾ ನಿನಗೆ ಚಂದ ಕೊಡೋಕೆ ಅಂತ ಹೇಳ್ತಿದ್ರೆ ಅದು ಹಾಗಲ್ಲ ಸರ್ ಅಂದಾಗ ಊಟ ಬೇಕಾ, ಈ ರೀತಿ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಭಿಕ್ಷೆ ಬೇಡೋರು ಜನ ಜಾಸ್ತಿ ಆಗಿಬಿಟ್ರು, ಸುಮ್ಮನೆ ಹೋಗಮ್ಮ ಅಂತಾರೆ. ನಾನು ಅದಕ್ಕೋಸ್ಕರ ಬಂದಿಲ್ಲ ಸರ್, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನನಗೆ ಅಡುಗೆ ಕೆಲಸ ಇದ್ದರೆ ಕೊಡಿ ಸರ್, ದಯವಿಟ್ಟು ಸಹಾಯ ಆಗತ್ತೆ ಅಂತ ಕೇಳ್ತಿದ್ರೆ ಇಲ್ಲಿರೋರಿಗೆ ಸಂಬಳ ಕೊಡೋಕ್ಕಾಗ್ತಿಲ್ಲ, ನಿನಗೆ ಬೇರೆ ಅಡುಗೆ ಕೆಲಸ ಕೊಡಬೇಕಾ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಏನೂ ಕೂಡ ಕೆಲಸ ಇಲ್ಲ ಅಂತ ಹೇಳಿ ಕಳಿಸ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಬರ್ತದಾಗೆ ಕುಸುಮ ಅವ್ರಿಗೆ ಶಾಕ್ ಆಗ್ತದೆ, ಏನಿದು ಇವಳು ಯಾಕೆ ಇಲ್ಲಿ ಬಂದಿದ್ದಾಳೆ ಅಂತ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದೆ, ತನ್ನ ತಾಂಡ ವಿಷಯನ ಹೇಳ್ಬಿಡ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.